ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳ ವಿಚಾರಣೆಯಲ್ಲಿ ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಎಸ್ಐಟಿ ಅಧಿಕಾರಿಗಳಿಂದ ಜಯಂತ್ ಕುಟುಂಬಸ್ಥರ ವಿಚಾರಣೆಗೆ ಮುಂದಾಗಿಲ್ಲ ಮುಂದಾಗಿದ್ದಾರೆ. ಹಾಗಾದ್ರೆ ಜಯಂತ್ ಟಿ ಅವರ ಹೇಳಿಕೆಗಳನ್ನ ಇಲ್ಲಿವರೆಗೂ ನೀವು ಗಮನಿಸಿದ್ದೀರಾ? ಕುಟುಂಬಸ್ಥರು ಏನ್ ಹೇಳ್ಬಹುದು ಅಂತ. ಎಸ್ಐಟಿಯಿಂದ ಜಯಂತ್ ಪತ್ನಿ, ಮಗ, ಮಗಳ ವಿಚಾರಣೆ ಆಗಿದೆ. ಜಯಂತ್ ಕುಟುಂಬಕ್ಕೆ ಸಂಚಾರಿ ಸ್ಟುಡಿಯೋ ಯೂಟ್ಯೂಬರ್ ಕೂಡ ಸಾಥ್ ಕೊಟ್ಟಿದ್ದಾರೆ. ಜಯಂತ್ ಟಿ ಅವರು ತಾವು ಕೂಡ ಕಂಪ್ಲೇಂಟ್ ಕೊಡೋದ್ರ ಮೂಲಕ ಸುದ್ದಿಗೆ ಬಂದರು. ತದನಂತರದಲ್ಲಿ ಅವರನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಎಂದ್ರು. ವಿಚಾರಣೆಗೆ ಹಾಜರಾಗಿದ್ದು ಆಯ್ತು. ಅವರ ಮನೆಯನ್ನು ಕೂಡ ಪರಿಶೀಲನೆ ಮಾಡಲಾಯಿತು. ಮತ್ತೆ ಲಾಡ್ಜ್ ಅಲ್ಲಿ ಇವರೆಲ್ಲರೂ ಮೀಟ್ ಆಗ್ತಾ ಇದ್ರು ಅನ್ನುವಂಥ ಕಾರಣಕ್ಕೆ ಅಲ್ಲೂ ಕೂಡ ಪರಿಶೀಲನೆ ಮಾಡಿದ್ರು. ಚಿನ್ನಯ್ಯನನ್ನ ಕರೆದೊಯ್ದು. ಸದ್ಯ ಈಗ ದೂರುದಾರರು ಆಗಿರುವಂತ ಜಯಂತ್ ಟಿ ಅವರ ಕುಟುಂಬಸ್ಥರನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಕರೆಸಿ ವಿಚಾರಣೆ ಮಾಡಿದ್ದಾರೆ. ಅವರ ಪತ್ನಿ, ಮಗ, ಮಗಳನ್ನ ವಿಚಾರಣೆ ಮಾಡಿದ್ದಾರೆ. ಹಾಗಾದ್ರೆ ಈ ಕೇಸಿಗೆ ಸಂಬಂಧಪಟ್ಟಂತೆ ಅವ್ರಿಗೇನ್ ಗೊತ್ತು, ಎಷ್ಟು ಗೊತ್ತು, ಜಯಂತ್ ಅವ್ರು ಹೇಳ್ತಾ ಇರೋದೆಲ್ಲವೂ ಕೂಡ ನಿಜಾನ, ಸತ್ಯಕ್ಕೆ ಹತ್ತಿರವಾದದ್ದ, ಅದೆಲ್ಲವೂ ಕೂಡ ಗೊತ್ತಾಗುತ್ತಾ ನೋಡ್ಬೇಕಿದೆ. ಎಸ್ ಐ ಟಿ ಅಧಿಕಾರಿಗಳು ಇಲ್ಲಿವರೆಗೂ ಕೂಡ ತನಿಖೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಯಾರ್ಯಾರನ್ನ ಕರೆಸಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ದಾರೆ ನೀವು ಗಮನಿಸಿದ್ದೀರಾ. ಸಾಕಷ್ಟು ಸ್ಥಳಗಳನ್ನ ಪರಿಶೀಲನೆ ಮಾಡಿದ್ದಾರೆ, ಸ್ಥಳ ಮಹಜರು ಮಾಡಿದ್ದಾರೆ, ಅನೇಕ ವ್ಯಕ್ತಿಗಳಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಎಂದಿದ್ದಾರೆ. ಹಾಜರಾಗಿದ್ದು ಆಗಿದೆ, ಕೆಲ ದಾಖಲೆಗಳನ್ನ ಕಲೆ ಹಾಕಿದ್ದಾರೆ. ಬಟ್ ಇದುವರೆಗೂ ಕೂಡ ಎಸ್ ಐ ಟಿ ಕಡೆಯಿಂದ ಇನ್ನೂ ರಿಪೋರ್ಟ್ ಸಲ್ಲಿಕೆ ಆಗಿಲ್ಲ. ನೋಡೋಣ ತನಿಖೆಯಲ್ಲಿ ಏನೇನ್ ಬಯಲಾಗಿದೆ, ಏನೇನ್ ಟ್ವಿಸ್ಟ್ಗಳು ಸಿಕ್ಕಿರಬಹುದು, ಏನೇನ್ ಮಾಹಿತಿ ಸಿಕ್ಕಿರೋದು ಎಸ್ ಐ ಟಿಗೆ ಅಂತ. ಒಟ್ನಲ್ಲಿ ತನಿಖೆ ಅಂತೂ ಮುಂದುವರೆದಿದೆ, ಚುರುಕಾಗಿ ನಡೀತಾ ಇದೆ.